ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಮಕರ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ಸ್ವಭಾವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಮಕರ ಲಗ್ನದಲ್ಲಿ ಹುಟ್ಟಿದವರು ಯಾವುದೇ ವಿಚಾರದಲ್ಲಿ ಗುಪ್ತವಾಗಿರುತ್ತಾರೆ. ಯಾವುದನ್ನು ಹಾಸ್ಯವಾಗಿ ಮಾತನಾಡಿ ತಮ್ಮ ಮಾತುಗಳನ್ನು ಬದಲಾಯಿಸಿಕೊಳ್ಳುತ್ತಾರೆ. ಒಳಗೊಂದು ಹೊರಗೊಂದು ಮಾತನಾಡುತ್ತಾರೆ. ಇವರನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ. ಕೆಲವು ಸಂದರ್ಭದಲ್ಲಿ ಬುದ್ಧಿವಂತರು, ಕೆಲವು ಸಂದರ್ಭಗಳಲ್ಲಿ ದಡ್ಡರಂತೆ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಯಾವುದೇ ವಿಚಾರದಲ್ಲಿ ಸಿಲುಕಿಕೊಂಡರೂ ಅದನ್ನು ಹೊರಗಡೆ ತೋರಿಸಿಕೊಳ್ಳುವುದಿಲ್ಲ. ತೊಂದರೆಗಳಿಂದ ತಪ್ಪಿಸಿಕೊಳ್ಳುವುದನ್ನೇ ಬಯಸುತ್ತಾರೆ. ನೇರವಾಗಿ ತೊಂದರೆಗಳನ್ನು ಎದುರಿಸುವುದಿಲ್ಲ. ಜವಾಬ್ದಾರಿಗಳನ್ನು ಬಯಸುವುದಿಲ್ಲ. ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿಯೂ ದೂರ ನಿಂತು ನೋಡುತ್ತಾರೆಯೇ ಹೊರತು ಕಾರ್ಯ ಮಾಡಲು ಮುಂದಾಗುವುದಿಲ್ಲ. ಜಗಳ ಗಲಾಟೆಗಳಲ್ಲಿ ಪಾಲ್ಗೊಳ್ಳದೆ ಒಂಟಿಯಾಗಿ ಇರಲು ಇಷ್ಟಪಡುತ್ತಾರೆ. ಜಗಳ ನೋಡಿದ್ದರೂ ಸಹ ಬೇರೆಯವರ ಬಳಿ ಹೇಳುವುದಿಲ್ಲ. ದಯದ ಸ್ವಭಾವ ಇದ್ದರೂ ಸಹ ಕೆಲವು ಸಂದರ್ಭಗಳಲ್ಲಿ ಕಠಿಣವಾಗಿ ನಡೆದುಕೊಳ್ಳುತ್ತಾರೆ. ತಾವು ಸಂಪಾದಿಸಿದ್ದನ್ನು ಯಾರಿಗೂ ಗೊತ್ತಿಲ್ಲದ ಹಾಗೆ ಇಟ್ಟಿರುತ್ತಾರೆ. ಅದೇ ರೀತಿ ಖರ್ಚು ಮಾಡುವುದನ್ನು ಸಹ ರಹಸ್ಯವಾಗಿ ಇಟ್ಟಿರುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ಸುಳ್ಳನ್ನು ಸಹ ಹೇಳುತ್ತಾರೆ. ತಮ್ಮಿಂದ ಎಲ್ಲ ಕೆಲಸ ಸಾಧ್ಯವೆಂದು ಹೇಳಿಕೊಳ್ಳುತ್ತಾರೆ. ತಮ್ಮ ಅಧಿಕಾರಕ್ಕೆ ಒಳಪಟ್ಟ ಜಾಗಗಳಲ್ಲಿ ಮಾತ್ರ ಇವರ ಅಧಿಕಾರ ನಡೆಯುತ್ತದೆ. ಬೇರೆಯವರ ಜಾಗಗಳಲ್ಲಿ ಇವರ ಅಧಿಕಾರ ನಡೆಯುವುದಿಲ್ಲ. ತಮ್ಮ ಪತ್ನಿಯನ್ನು ನೋಡಿ ಭಯಪಡುತ್ತಾರೆ. ಅವರಿಗೆ ಗೊತ್ತಿಲ್ಲದಂತೆ ಗುಪ್ತವಾಗಿ ಕೆಲವು ವಿಚಾರಗಳನ್ನು ಇಟ್ಟಿರುತ್ತಾರೆ. ಇವರು ಒಳ್ಳೆಯವರ ರೀತಿ ನಡೆದುಕೊಳ್ಳುತ್ತಾರೆ, ಆದರೆ ಬೇರೆಯವರನ್ನು ನಂಬುವುದಿಲ್ಲ. ಹೆಚ್ಚಾಗಿ ಖರ್ಚನ್ನು ಸಹ ಮಾಡುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಬೇರೆಯವರಿಂದ ಏಮಾರಿ ಹೋಗುತ್ತಾರೆ. ಇವರು ಯಾವುದೇ ವಿಚಾರದಲ್ಲಿ ಸಂಪೂರ್ಣವಾಗಿ ತೃಪ್ತಿಯಾಗುವುದಿಲ್ಲ. ಮಕರ ಲಗ್ನದಲ್ಲಿ ಜನಿಸಿದವರು ಎಲ್ಲರೊಂದಿಗೆ ಸಹಜವಾಗಿ ಬೆರೆಯುವುದಿಲ್ಲ. ಸಂಕೋಚದ ಸ್ವಭಾವವನ್ನು ಹೊಂದಿರುತ್ತಾರೆ. ಬಂಧುಗಳು, ಕೆಲಸದ ಆಳುಗಳ ಬಳಿ ಸಹ ಹೆಚ್ಚಾಗಿ ಮಾತನಾಡುವುದಿಲ್ಲ. ಕಡಿಮೆ ಮಾತನಾಡುತ್ತಾರೆ. ಕೋಪ ಬಂದರೆ ಅವ್ಯಾಚ್ಯ ಶಬ್ದಗಳನ್ನು ನುಡಿಯುತ್ತಾರೆ. ಬೇರೆಯವರು ಮಾಡಿದ ದ್ರೋಹವನ್ನು ಮರೆಯುವುದಿಲ್ಲ. ಸಂದರ್ಭ ಬಂದಾಗ ಸೇಡು ತೀರಿಸಿಕೊಳ್ಳುತ್ತಾರೆ. ಹಣದ ವಿಚಾರದಲ್ಲಿ ಲೆಕ್ಕಾಚಾರವಾಗಿ ನಡೆದುಕೊಳ್ಳುತ್ತಾರೆ. ಹೊಗಳಿಕೆಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ಹೆಚ್ಚು ಜಿಪುಣರಾಗಿರುತ್ತಾರೆ. ಇವರ ಬಳಿ ಸಾಲ ಪಡೆಯುವುದು ಬಹಳ ಕಠಿಣವಾಗಿರುತ್ತದೆ. ಅದೇ ರೀತಿ ಇವರು ಸಹ ಹೆಚ್ಚು ಸಾಲ ಮಾಡಲು ಬಯಸುವುದಿಲ್ಲ. ಇರುವ ಹಣದಲ್ಲಿಯೇ ವ್ಯವಹಾರ ಮಾಡುತ್ತಾರೆ. ಯಾವುದೇ ಕಾರ್ಯಗಳನ್ನು ನಿಧಾನವಾಗಿ ಮಾಡಿದರೂ ತಾವೇ ಮಾಡಿಕೊಳ್ಳಲು ಬಯಸುತ್ತಾರೆ. ಇವೆಲ್ಲವೂ ಮಕರ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ವಿಶೇಷತೆಗಳಾಗಿದೆ.